ಆ ನಿಜವಾಗ್ಲೂ ಏನೇ ಆಗಲಿ ಮುಂಚೆ ತರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ ಯಾಕೆಂದ್ರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬಾ ಜನ ಕೇಳ್ತಾರೆ ಸರ್ ಫಸ್ಟ್ ಎಲ್ಲ ಆರು ತಿಂಗಳಿಗೆ ಒಂದ್ ಸಿನಿಮಾ ಮಾಡೋರು ಈಗ ಯಾಕೆ ಮಾಡೋಕಾಗಲ್ಲ ಅಂತ ಒಂದು ಜ್ಞಾಪಕ ಆಗ ಮೂರು ದಿನದಲ್ಲಿ ಒಂದು ಸಾಂಗ್ ಮಾಡ್ಬಿಡೋರು ಒಂದು ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡಬೇಕು ಅದಕ್ಕೆ ಸೆಟ್ ಆಗ್ಬೇಕು ಅದಕ್ಕೆ ಲೈಟಿಂಗ್ ಬೇರೆ ಥರ ಮಾಡಬೇಕು ಟೇಕಿಂಗ್ಸ್ ಬೇರೆ ಥರ ನೋಡಬೇಕು ಎಲ್ಲ ಆ ತರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವು ಅಂದ್ಕೊಂಡಿದ್ದು ಫಸ್ಟ್ ಕನ್ನಡ ಅಂತಲೇ ಅದು ಪ್ಯಾನ್ ಇಂಡಿಯಾ ಮಾಡಿದವ್ರೆ ಇವರಿಬ್ಬರೇ ಸೇರಿಕೊಂಡ್ರು ಸಬ್ಜೆಕ್ಟ್ ಬಿಡಿ ಇಲ್ಲ ಸರ್ ಎಲ್ಲ ಲ್ಯಾಂಗ್ವೇಜ್ ವರ್ಕೌಟ್ ಆಡೋದು ಮಾಡ್ಬಿಡ ಅಂತ ಅಲ್ಲಿಂದ ಹೋಗಿ ಹೋಗಿ ಅದು ಅದು ಎಲ್ಲಿಗೋಗ್ತಿದೆ ಅಂತ ಇವ್ರೊಬ್ರಿಗೆ ಗೊತ್ತದು ಏನಾಗಿದೆ ಅಂತ ಒಂದ್ಸತಿ ಹೇಳ್ಬಿಡಿ ಬಜೆಟ್ ಇಲ್ಲ ಎಲ್ಲ ಒಂದ್ಸತಿ ಲಾಸ್ಟಲ್ಲಿ ನಮ್ಗಾರೇ ಹೇಳಿ ಅಟ್ಲೀಸ್ಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ವಿಚಾರ ಮಾಡಿದ್ದೀನಿ ಏನು ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪ್ರೂವ್ ಆಗೋದು ಎ ಪಿಕ್ಚರಲ್ಲಿ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ಗಳು ಯಾವತ್ತು ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲೇ ಎಂಥ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಆದರೂ ಅವ್ನ ಕೆಳಗೇನೆ ನೀವು ಆಡಿಯನ್ಸ್ ಯಾವತ್ತೂ ಮೇಲಿರ್ತೀರಾ ಯಾಕಂದರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆಯೇ ಬೇಕು ಆ್ಯಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಅದರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದ್ರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವ್ರು ಅವರು ಎಸ್ ಅಂದರೆ ಅದು ಮುಗಿದಾಯ್ತು ಸೂಪರ್ ಡೂಪರ್ ಇಟ್ ಅದೇ ಥರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಒಂದು ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಈ ಪಿಕ್ಚರ್ ನೋಡ್ತೀನಿ ಈ ಪಿಕ್ಚರ್ ನೋಡೋಲ್ಲ ಅಂತ ಬರೀ ಬರೀ ಒಂದು ಡಿಸೈನ್ ಕೊಟ್ಟೆ ಸಾಕು ಅದ್ರಲ್ಲಿ ಡಿಸೈಡ್ ಲೆವೆಲ್ ಎವರ್ಗಿದ್ದಾರೆ ಜನ ಮೊನ್ನೆ ಯಾರೋ ಹೇಳ್ತಾ ಇದ್ರು ಈಗ ಆಡಿಯನ್ಸ್ ಗಿನ್ನ ಟೆಕ್ನಿಷಿಯನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿ ಬಡಿ ಈಸ್ ಎ ಫಿಲಮ್ ಮೇಕರ್ ಇದನ್ನೇ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿನ್ನೂ ಬೆಟರ್ ಆಗಿರುತ್ತೆ ಇದೇನು ಮ್ಯೂಸಿಕ್ ನಾ ಇದನ್ನ ಜನ ಆತರ ಆ ಥರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆ ಥರ ಆಗಿದೆ ಸೊ ಆ ಪ್ರಯತ್ನಲ್ಲೇ ಇದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ ಎನ್ಕರೇಜ್ಮೆಂಟ್ ಅಷ್ಟೇ ಯಾವಾಗಳು ನಿಮ್ದು ಏನೋ ಇನ್ನೊಂದ್ ತರ ಇದ್ ಆ್ಯಕ್ಚುಲಿ ಏನಂದ್ರೆ ಒಂದೊಂದು ಕ್ವಶನ್ ಏನ್ಸ ಹೆಂಗಿರೋದು ಸತಿ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತೀರಾ ನೋಡೋಣ ಈ ಸತಿ ಆ ಟೆಸ್ಟ್ ಅಲ್ಲಿ ನಾವು ಪಾಸ್ ಆಗ್ತೀವ ಅಂತ ಆ ಕಾನ್ಫಿಡೆನ್ಸ್ ಇದೆ ಪ್ರಯತ್ನ ಪಟ್ಟಿದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ನಿಮ್ ಮುಂದೆ ಪಿಚರ್ ತೊಗೊಂಡ್ಬರ್ತೀವಿ ಹಾಂ ಹೇಳಿ ಹೇಳಿ